ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಂದುವರಿಬೇಕಾದ್ರೆ ನೀವೆಲ್ಲ ಕಾಂಗ್ರೆಸ್ ಓಟ್ ಹಾಕಿ ಗೆಲ್ಲಿಸಿದ್ರೆ ಮಾತ್ರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ ಇನ್ನು ನಾಲ್ಕು ವರ್ಷಗಳ ನಿಮ್ಮ ಗ್ಯಾರಂಟಿಯನ್ನ ಮುಂದುವರ್ಸ್ಕೊಂಡು ಹೋಗ್ತೇವೆ ನಮ್ಮ ಸರ್ಕಾರ ಅನ್ನೋ ಮಾತನ್ನು ಹೇಳಿ ನಮ್ಮ ರಾಘವೇಂದ್ರ ಅವ್ರ ಬಗ್ಗೆ ಒಂದು ಮಾತಾಡಬೇಕಾಗುತ್ತೆ. ನನ್ನ ಚುನಾವಣೆ ಘೋಷಣೆ ಹದಿನೈದು ದಿನ ಇದ್ದಾಗ ದೇವಾಡಿಗರ ಸಂಘದವರು ಬರ್ತಾರೆ. ಸುಕುಮಾರ್ ಶೆಟ್ಟರ್ ಹತ್ರ ದೇವರ ಜಾಗ ತಕೊಳ್ಳಿಕ್ಕೆ ಹಣ ಬೇಕಂತಾರೆ. ಸುಕುಮಾರ್ ಶೆಟ್ಟರ್ ಐದು ಲಕ್ಷ ಕೊಡ್ತಾರೆ. ನಾನೆಲ್ಲ ಕಳ್ಕೊಂಡು ಬರ್ಪಾಯ್, ಕಿಚ್ಚನ್ ದುಡ್ಡಿಲ್ದ ಬರ್ಪಾಯ್, ನಾನು ಒಂದು ಲಕ್ಷ ಕೊಡ್ತೇನೆ ನರಸಿಂಹದೇವರಿಗೆ. ನಾನು ಒಂದು, ಸುಕುಮಾರ್ ಶೆಟ್ಟರ್ ಐದು ಲಕ್ಷ, ಕಡೆಗೆ ಅವ್ರು ಜಾಗ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಈ ರಾಘವೇಂದ್ರ ಒಂದು ಲೆಟರ್ ಕೊಡ್ತಾನೆ ನನ್ನ ಚುನಾ ಹದಿನೈದು ದಿನ ಚುನಾವಣೆಗೂ ಒಂದು ಕೋಟಿ ರೂಪಾಯಿ ಹಣ ಸಮುದಾಯ ಭವನಕ್ಕೆ ನೀರಾವರಿ ನಿಗಮದಿಂದ ಅಂತ ಒಂದು ಆರ್ಡರ್ ಕಾಪಿ ಕೊಡ್ತಾರೆ. ದೇವಾಡಿಗರ ಒಂದು ನಂಬು ಆ ಲೆಟರ್ ತಗೊಂಡು ಪ್ರತಿ ಮನೆ ಹೋದ್ರು ನಾವು ಒಂದು ಕೋಟಿ ಕೊಡ್ತೀರ, ಒಂದು ಕೋಟಿ ಕೊಡ್ತೀವಿ, ಒಂದು ಕೋಟಿ. ಈಗ ರಾಘವೇಂದ್ರ ಹತ್ರ ಕೇಳ್ತಾರೆ, ಆ ಒಂದು ಕೋಟಿ ಎಲ್ಲಿಗೆ ಹೋಯ್ತು? ನಮ್ಮ ಸರ್ಕಾರ ಇದೆ ಇವತ್ತು. ನಾವಿವತ್ತು ದೇವಾಡಿಗರ ಸಮಾಜದವ್ರಿಗೆ ಹೇಳ್ತೇನೆ, ಸುಳ್ಳು ಹೇಳಿ ರಾಘವೇಂದ್ರ ಅತಿ ಸುಳ್ಳು ಹೇಳ್ತಕ್ಕಂಥ ರಾಘವೇಂದ್ರ ಹೇಳಿರ್ತಕ್ಕಂಥ ಒಂದು ಕೋಟಿ ಹಣ ಇಲ್ಲ, ಹಣ ಇಲ್ಲದೆ ವಾರ್ಡ್ ಕೊಟ್ಟಿರ್ತಕ್ಕಂಥ ಬರೀ ಚೀಟಿಗೆ ಬೆಲೆ ಕೊಟ್ಟು ಓಟನ್ನು ಅವ್ರಿಗೆ ಹಾಕುವಂಥ ಕೆಲಸ ಮಾಡಿದ್ರು. ಇವತ್ತು ನಿಮಗೆ ಹಣ ಕೊಡಿಸುವಂಥ ಕೆಲಸ ಮಧು ಬಂಗಾರಪ್ಪನವ್ರ ಹತ್ರ ನಾನು ವೀರಪ್ಪ ಮೊಯ್ಲಿ ಸಾಹೇಬ್ರ ಮನೆ ಹತ್ರ ಹೋಗಿ ಮಾತಾಡಿ ಬಂದಿದ್ದೇನೆ. ಅವ್ರನ್ನ ಕರ್ಕೊಂಬರ್ತಾರೆ ಪುನಃ ಚುನಾವಣೆ ಪ್ರಚಾರಕ್ಕೆ. ಆ ಒಂದು ಕೋಟಿ ಹಣವನ್ನ ಮಧು ಚುನಾವಣೆ ಮುಗ್ದ ಮೇಲೆ ನಮ್ಮ ಸರ್ಕಾರ ಇದೆ, ನಿಮಗೆ ಒಂದು ಕೋಟಿ ಹಣ ಕೊಡಿಸುವಂಥ ಕೆಲಸ ಕಾಂಗ್ರೆಸ್ ಪಕ್ಷ ನಾವು ಮಾಡ್ತೇವೆ. ಆ ಸಮುದಾಯವನ್ನು ಕಟ್ತಕ್ಕಂಥ ಕೆಲಸಕ್ಕೆ ಆ ಜವಾಬ್ದಾರಿಯನ್ನ ನಾವು ವಹಿಸ್ಕೊಳ್ತೇವೆ ಕಾಂಗ್ರೆಸ್ ಅವರನ್ನು ಮಾತನ್ನ ಹೇಳಿ. ಇಲ್ಲಿ ಪಕ್ಕದಲ್ಲಿ ಮರವಂತೆ ಒಂದನ್ನು ಹೇಳಿ ಹೋಯ್ತು, ಮರವಂತೆಯಲ್ಲಿ ಬಂದರು. ಬಜೆಟ್ ಬುಕ್ಕಲ್ಲಿ ಎಂಬತ್ತ ಒಂಬತ್ತು ಕೋಟಿ ಮರವಂತೆ ಬಂದರಿಗೆ ಅಂತ ಘೋಷಣೆ ಮಾಡ್ತಾರೆ. ಎಷ್ಟು ವರ್ಷ ಆಯ್ತು? ನಾಲ್ಕು ವರ್ಷ ಚಿಲ್ಲರೆ ಆಯ್ತು. ಒಮ್ಮೆ ಒಬ್ಬ ಒಂದು ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವ್ರದ್ದೇ ಇತ್ತು, ಒಂದು ನಾಲ್ಕು ವರ್ಷ ಚಿಲ್ಲರೆ ಬೇಕಾ ಕೇಳಿದ್ರೆ ಈ ವರ್ಷ ಸ್ಟಾರ್ಟ್ ಆಯ್ತು, ಈ ವರ್ಷ ನಾಲ್ಕು ವರ್ಷ ಚಿಲ್ಲರೆ ಸುಳ್ಳಿ. ಆ ಮರವಂತೆ ಮೀನುಗಾರರ ಓಟ್ ಹಾಕಿ ನನಗೆ ಓಟ್ ಹಾಕೋದು ನೂರು ಓಟಮ್ಮ, ಅವ್ರಿಗೆ ಹಾಕೋದು ಸಾವಿರದ ಓಟ್. ಎಷ್ಟೇ ರಾಜು ನಿಮ್ಮ ಏರಿಯಲ್ಲ, ಹಾ ನನಗೆ ಹಾಕೋದು ನೂರು ಓಟು. ಅಲ್ಲಿ ಬಂದರು ಮಾಡಲಿಕ್ಕೆ, ಅಲ್ಲಿ ಸಮುದ್ರ ಕೊರತಕ್ಕೆ, ಮೀನುಗಾರಿಕೆ ಮನೆ ಕೊಡ್ತಕ್ಕಂಥ ಕಾಂಗ್ರೆಸ್ನವರಾದ್ರೆ, ಅವ್ರಿಗೆ ಸೀಮೆಣ್ಣೆ ಕೊಡೋದು ಕಾಂಗ್ರೆಸ್ ಆದ್ರೆ ನಮಗೆ ನೂರು ಓಟು, ಅವ್ರಿಗೆ ಸಾವಿರದ ನೂರು ಓಟು. ಯಾವ ಹಿಂದುತ್ವ ಹೇಳಿ? ನಾನು ಹಿಂದೂ, ಭದ್ರಕಾಳಿ ದೇವಸ್ಥಾನನ ಕಟ್ಟಡ ಅಂತ ಕಟ್ಟಿಸಿದೆ. ಅನೇಕ ದೇವಸ್ಥಾನಕ್ಕೆ ಸಹಾಯ ಮಾಡ್ತಕ್ಕಂಥ ಕರಾವಳಿ ಭಾಗದಲ್ಲಿ ಮದನ್ ಕುಮಾರ್ ಹೆಸರಲ್ಲಿ ನಮ್ಮ ಸರ್ಕಾರ ಮಾಡಿದೆ. ಕೊಂಕಣ ಕಾರ್ಯವರಿಗೆ ಒಂದು ಕೋಟಿ ಅನುದಾನ ಕನ್ನಡ ಕಾರ್ಯ ಕೊಡಿಸಿದೆ. ನಿಮ್ಮ ತ್ರಾಸಿ ಕೊಂಕಣ ಒಂದು ಕೋಟಿಗಿಂತ ಹೆಚ್ಚಿಗೆ ಹಣ ಕೊಡಿಸುವಂತ ಕೆಲಸ ಮಾಡಿದೆ. ನಾನು ಮುಖ್ಯಮಂತ್ರಿ ಮಗ ಅಲ್ಲ, ಒಬ್ಬ ರೈತರ ಮಗ, ಬಡ ಕುಟುಂಬದ ಬಂದವ. ನಾನು ಮಾಡಿದ ಕೆಲಸ ನಿಮ್ಗೆ ನೆನಪು ಹೋಗುತ್ತಲ್ಲ?
ಮರವಂತೆ ನಾಲ್ಕು ವರ್ಷ ಆಗಿಲ್ಲ. ಮೊನ್ನೆ ಮಾಂಕಾಳ ಇದನ್ನ ಮಂತ್ರಿಗಳು ಕರ್ಕೊಂಡು ಹೋಗಿ ಅವ್ರಿಗೆ ಸಭೆ ಮಾಡಿ ಹೇಳಿದ್ದಾರೆ. ಮಾಂಕಾಳ ಇದ್ರೆ ಹೇಳಿ, ಜೂನ್ ನಾಲ್ಕರ ಮೇಲೆ ಕೆಲಸ ಶುರು ಆಗ್ಬೇಕಾದ್ರೆ ನೀವು ಓಟ್ ಹಾಕಿದ್ರೆ ಮಾತ್ರ ನಿಮಗೆ ಸೀಮೆಣ್ಣೆ ಕೊಡೋದು. ಅವರು ಬೆಳಗಾವಿ ಕರ್ಕೋದ್ರೆ ನಮ್ಮ ಸರ್ಕಾರ ಇಲ್ಲ, ಇಲ್ಲಿಯ ಮೀನುಗಾರರ ಮುಖಂಡ ಸೀಮೆಣ್ಣೆ ಕೊಡಲಿಲ್ಲ ನಾಲ್ಕೈದು ತಿಂಗಳಿಂದ. ಬೆಳಗಾವಿ ವಿರೋಧ ಪಕ್ಷದ ಸಿದ್ದರಾಮಯ್ಯ ಕರ್ಕೊಂಡು ಅಧಿವೇಶನದಲ್ಲಿ ತಿಮ್ಮಪ್ಪ ಕಾರ್ಯವರೇ ಬೆಳಗಾವಿಯಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ವಿಧಾನಸಭಾ ಅಧಿವೇಶನ ಸಿದ್ದರಾಮಯ್ಯ ಹೇಳಿ ಪ್ರಶ್ನೆ ಮಾಡಿ ಅವರು ಸೀಮೆಣ್ಣೆ ಯಾಕೆ ಕೊಡೋದಿಲ್ಲ ಅಂತ ಗಲಾಟೆ ಮಾಡಿದ್ರು. ಆದರೂ ಮರದಿ ಬಿಟ್ಟು ನೀವು ಸೀಮೆಣ್ಣೆ ಕೊಡಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮಾಂಕಾಲಜ್ಜ ಮಂತ್ರಿ ಆದ್ಮೇಲೆ ನಿಮಗೆ ತಿಂಗಳ ತಿಂಗಳ ಸೀಮೆಣ್ಣೆ ಕೊಡ್ತಕ್ಕಂಥ ಕೆಲಸ ಮಾಡೋದು ಕಾಂಗ್ರೆಸ್ ಪಕ್ಷ. ನಿಮ್ಮ ಮೂವತ್ತೆರಡು ದೋಣಿ ಆ ಕಾಲು ಪೆಟ್ಟಾಯ್ತು, ನನ್ನ ಕಾಲು ಮುರಿದು ಹೋಯ್ತು, ನನ್ನ ಕಾಲು ಆಪರೇಷನ್ ಆಯ್ತು. ಆ ಗೆಲ್ ಹಿಡ್ಕೊಂಡು ಆ ನಿಮ್ಮ ಶಿರೂರಿಗೆ ಹೋದೆ ನಾನು, ಕಾಲಿ ಕಣ್ಣೀರು ಹಾಕಿ ಆ ಮೂವತ್ತೆರಡು ದೋಣಿ ಭಸ್ಮ ಆದಂಥ ಜಾಗಕ್ಕೆ ಹೋದೆ ನಾನು. ಆ ನೀರಿನಲ್ಲಿ ಹೋಗಿ ನಾನು ಕಾಲು ಹೋದೆ. ಅವರು ಆದ್ರೂ ಸಹ ಒಂದು ರೂಪಾಯಿ ಕೊಡಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮೂವತ್ತೆರಡು ಲಕ್ಷ ಪ್ರತಿ ದೋಣಿ ಅವರಿಗೆ ಕೊಡಿಸುವಂತ ಕೆಲಸ ಮಾಡಿದೆ. ಇದು ಕಾಂಗ್ರೆಸ್ನ ಸಾಧನೆ, ಗೋಪಾಲ್ ಪೂಜಾರಿ ಕೊಡುಗೆ ಅಲ್ವಾ? ಇವತ್ತು ಮೊನ್ನೆ ಮರವಂತೆಯಲ್ಲಿ ಮೀಟಿಂಗ್ ಮಾಡಿ ಹೇಳಿದೆ, ನಿಮ್ಮ ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಕೆಲಸ ನಾನು ಮಾಡ್ತಾ ಇದ್ದೇನೆ, ಆದರೆ ನಿಮಗೆ ನನ್ನ ಭರವಸೆ ಇಲ್ಲ. ಆ ಬಂದರು ಪ್ರಾರಂಭ ಆಗಬೇಕಾದ್ರೆ ಸಿ ಆರ್ ಝೆಡ್ ಕ್ಲಿಯರೆನ್ಸ್ ಬಂದ ತಕ್ಷಣ ಜೂನ್ ಐದರ ಮೇಲೆ ನಿಮ್ಮ ಕೆಲಸ ಪ್ರಾರಂಭ ಮಾಡೋ ನನ್ನ ಜವಾಬ್ದಾರಿ. ನೀವು ಓಟ್ ಹಾಕಿ ತೋರಿಸಿ, ಆವತ್ತು ಕೆಲಸ ಮಾಡಿದ್ರೆ ನನ್ನನ್ನು ನಿಮ್ಮ ನಿಮ್ಮ ಮರವಂತೆ ನಾನು ಕಾಲು ಹಾಕೋದಿಲ್ಲ ಅಂತ ಅವ್ರಿಗೆ ಮಾತು ಕೊಟ್ಟು ಬಂದಿದ್ದೇನೆ. ನಿಮ್ಮ ಗಂಗೋಳಿ ಬೋಟ್ ಸುಟ್ಟು ಹೋಯ್ತು. ರಾ ನಾನು ಮುಖ್ಯಮಂತ್ರಿ ಅಂತ ಹೋದಾಗ ರಾಘವೇಂದ್ರ ಗೊತ್ತಾಯ್ತು. ದೀಪಕ್ ಶೆಟ್ಟಿ ಅವ್ರ ಓಡ್ ಬಂದ್ರಲ್ಲಿ ನಾನು ಅವ್ರ ಮನೆಯಲ್ಲಿ ಕೂತಿದ್ದೆ. ಮುಖ್ಯಮಂತ್ರಿ ಅವ್ರು ಬಂದಿರಲ್ಲ, ನೀವು ಕೂತ್ಕೊಳ್ಳೋದು ಅಂತ ಹೇಳಿ ಇವ್ರು ಹೋದ್ರೆ ಆ ಅಷ್ಟು ದೋಣಿಗೆ ಮುಖ್ಯಮಂತ್ರಿ ಹತ್ತು ಲಕ್ಷ ಬರ್ಸ್ಕ ತಕೋರು. ಯಾಕೆ ಗೋಪಾಲ್ ಪೂಜಾರಿ ಪ್ರಚಾರಕ್ಕೆ ಇಟ್ಕೊಳ್ತಾರೆ, ಗೋಪಾಲ್ ಪೂಜಾರಿ ಹೆಸರು ಬರುತ್ತಂತ ಓಡಿ ಅಷ್ಟು ದೋಣಿ ಹತ್ತು ಲಕ್ಷ ಬರ್ಸ್ಕೊಂಬಂದ್ರು. ನಾನು ಮಾಂಕಾಳ ಇದ್ದು ಪುನಃ ಮುಖ್ಯಮಂತ್ರಿ ಹತ್ರ ಹೋಗಿ, ಸರ್ ಹತ್ತು ಹತ್ತು ಲಕ್ಷ ಕೊಟ್ಟರೆ ಒಬ್ಬೊಬ್ರಿಗೆ ಒಂದೊಂದು ಲಕ್ಷ ಕೊಟ್ಟರೆ ಏನು ಸಾಧ್ಯ ಇಲ್ಲ ಸರ್, ನೀವು ಒಂದೊಂದು ದೋಣಿ ಹತ್ತತ್ತು ಲಕ್ಷ ಕೊಡ್ಬೇಕಂತ ಹೇಳಿ ಅವರಿಗೆ ಒಬ್ಬೊಬ್ರಿಗೆ ಹತ್ತತ್ತು ಲಕ್ಷ ಮಾಂಕಾಳ ಮೂಲಕ ಚೆಕ್ ಕೊಡಿಸ್ತಕ್ಕಂಥ ಕೆಲಸ ಮಾಡಿದೆ. ಆದರೆ ಇದು ನಮ್ಮ ಕೆಲಸ ಅಲ್ವಾ ಮೀನುಗಾರರಿಗೆ? ನಾನು ಎಮ್ ಎಲ್ ಎ ಇಲ್ಲ, ನೂರು ಚಿಲ್ಲರೆ ಮನೆ ತರ್ಕೊಡುವಂಥ ಕೆಲಸ ಮಾಡಿದೆ. ಇವತ್ತು ಮೂವತ್ತು ಅರ್ಜಿ ಹತ್ತತ್ರ ಮೂವತ್ತು ಅರ್ಜಿ ಮರವಂತೆ ಇವತ್ತು ಬೆಳಿಗ್ಗೆ ಮರವಂತೆಯಲ್ಲಿ ಇಬ್ಬರು ತಂದು ಅರ್ಜಿ ಕಟ್ಟಿ ಕೊಟ್ಟು ಹೋಗಿದ್ದಾರೆ. ಮೊದಲೇ ಹೇಳು ಮದನ್ ಹತ್ರ ಕಳಿಸಿ ಕೊಟ್ಟಿದ್ದಾರೆ. ಇವತ್ತು ನನ್ನ ನಾನು ಎಮ್ ಎಲ್ ಎ ಇಲ್ಲ, ಕೆಲಸ ಮಾಡ್ಬೇಕಂತ ಏನಿಲ್ಲ, ಆದರೆ ಈ ಕ್ಷೇತ್ರ ಋಣ ನನ್ನ ತಲೆ ಮೇಲಿದೆ. ಅದಕ್ಕೋಸ್ಕರ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಿಮ್ಮ ಮಾರ್ಸ್ವಾಮಿ ಸೇತುವೆ, ನಿಮ್ಮ ಬಳಕೆರೆ ಸೇತುವೆ, ನಿಮ್ಮ ಮೋಡಿ ಸೇತುವೆ, ನಿಮ್ಮ ಡ್ಯಾಮ್, ನೀವು ಹೇರೂರಲ್ಲಿ ಸಿಹಿ ನೀರು ಕುಡಿತೀರ ಆ ಡ್ಯಾಮ್, ಇದೆಲ್ಲ ಗೋಪಾಲ್ ಪೂಜಾರಿ ಕಾಲದಲ್ಲಾಗಿದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳದೆ ಯಾವುದೋ ಸುಳ್ಳು ಹೆಸರಲ್ಲಿ, ಯಾವುದೋ ಹಿಂದುತ್ವ ಹೆಸರಲ್ಲಿ ಆರ್ ಎಸ್ ಎಸ್ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿದಾಗೆ ನೀವು ಓಟ್ ಹಾಕಿದ್ರೆ ನಾವು ಕೆಲಸ ಮಾಡೋರಿಗೆ ಏನು ಬೆಲೆ ಕೊಟ್ಟಂತ ಆಗ್ತದೆ.
ನಾವು ನಮ್ಮ ಹತ್ರ ತಮ್ಮ ರಿಕ್ವೆಸ್ಟ್, ಈ ರಾಘವೇಂದ್ರನ ಒಂದ್ಸರಿ ಬದಲಾಯಿಸಿ, ಒಂದು ಸರಿ ಗೀತಕ್ಕನನ್ನು ಗೆಲ್ ಗೆಲ್ಸಿ ಕಳಿಸಿ, ನಮ್ಮ ಶಿವರಾಜ್ ಕುಮಾರ್ ಕರ್ಕೊಂಡೋಗಿ ಈ ಭಾಗದ ಅನುದಾನ ತರಿಸುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿ ನನಗೆ ನಾನು ಹೆಚ್ಚಿಗೆ ಮಾತಾಡದೆ.
ಗಂಜಿ ಮತ್ತು ಮಿಡಿ ಉಪ್ಪಿನಕಾಯಿ ಅದನ್ನು ಮನೇಲಿ ಮಾಡೋದು ನಮ್ಮ ತಂದೆ ಅಭ್ಯಾಸ ಮಾಡಿಸ್ಕೊಟ್ಟಿದ್ರು ನಮಗೆ. ಮತ್ತು ನಮ್ಮ ತಂದೆ ನನಗೆ ಎರಡು ವರ್ಷ ಇದ್ದಾಗ ನಮ್ಮ ತಂದೆ ಮೊದಲ ಬಾರಿಗೆ ಎಮ್ ಎಲ್ ಎ ಆದರು. ನಾವು ಅದೇ ಇದರಲ್ಲೇ ಹುಟ್ಟಿದ್ರಿಂದ ನಮ್ಮ ತಂದೆ ಜನರಿಗೆ ಸೇವೆ ಮಾಡೋದನ್ನು, ಅವ್ರಿಗೆ ಹೆಲ್ಪ್ ಮಾಡೋದನ್ನ, ನಮ್ಮ ಮನೆ ಹತ್ರ ಯಾವಾಗಲೂ ಜನ ಇರೋರು. ನಮ್ಮ ತಂದೆ ಲಾಯರಾಗಿ ವರ್ಕ್ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಅದು ಏನು ಮಿನಿಸ್ಟ್ರ್ ಆದರು, ಮತ್ತು ಚೀಫ್ ಮಿನಿಸ್ಟ್ರ್ ಆದರು. ನಾವು ಅದನ್ನೆಲ್ಲ ನೋಡ್ತಾನೆ ಬೆಳೆದ್ವಿ. ಆದರೆ ನಮ್ಮನ್ನ ನಮ್ಮ ತಂದೆ ಹೆಂಗಿಟ್ರು ಅಂದರೆ, ನಾವೆಲ್ಲರೂ ನಿಮ್ಮ ನಿಮ್ಮ ಥರ, ನಿಮ್ಮ ಅಕ್ಕ ತಂಗಿಯರ ಥರ, ನಿಮ್ಮ ಮನೆ ಮಕ್ಕಳು, ಈಗ ಪಕ್ಕದ ಮನೆಯವ್ರು ಹೆಂಗಿರ್ತಾರೆ ಆ ಥರನೇ ನಮ್ಮ ಮನೇಲಿ ನಾವೆಲ್ಲ ಬೆಳೆದಿರೋ ರೀತಿನೇ ಆ ಥರ. ಇನ್ನು ನಾನು ಮದುವೆ ಆದಮೇಲೆ ಅಪ್ಪಾಜಿ ಮನೇಲೂ ಅಷ್ಟೇ, ಅಲ್ಲಿ ಸಿಂಪ್ಲಿಸಿಟಿ ಸಿಂಪ್ಲಿಸಿಟಿನೇ ಯೂನಿವರ್ಸಿಟಿ ಅದು. ಅವ್ರು ಯಾವತ್ತೂ ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂತ ಹೇಳಲೇ ಇಲ್ಲ. ಅವ್ರನ್ನ ನೋಡ್ತಾನೆ ಎಲ್ಲ ಹಾಗೆ ಕಲ್ತ್ಕೊಂಡು ಬಂದೆ. ನನಗೂ ಕೂಡ ನಮ್ಮ ತಂದೆಯವರು ಮಾಡಿದ ಹಲವಾರು ಯೋಜನೆಗಳಲ್ಲಿ ಒಂದು ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಸತತವಾಗಿ ಮೂವತ್ತೆರಡನೇ ವರ್ಷ ಪಂಪ್ಸೆಟ್ಗೆ ಉಚಿತವಾಗಿ ವಿದ್ಯುತ್ ಕೊಟ್ಟರು. ಅದು ಬಡವರಿಗೆ ಬಹಳ ಹೆಲ್ಪ್ ಆಯಿತು ಅದರಿಂದ. ಅದೇ ಥರ ನಮ್ಮ ತಂದೆ ಅಕ್ಷಯ, ಆಶ್ರಯ, ಆರಾಧನದಲ್ಲಿ ಚಿಕ್ಕ ಚಿಕ್ಕ ಗುಡಿಗಳು ಕೂಡ ಬಣ್ಣ ಕಂಡು ದೇವರಿಗೆ ಒಂದು ಆರತಿ ಮಾಡೋ ಥರ ಆಯಿತು. ಆ ಥರ ಹಲವಾರು ನಮ್ಮ ತಂದೆ ಮಾಡಿದ್ರು. ಜೊತೆಗೆ ನನ್ನ ತಮ್ಮ ಈಗ ಅದೇ ಹಾದಿಲಿ ನಡೀತಾ ಇದ್ದಾನೆ. ವಿದ್ಯಾಮಂತ್ರಿಗಳು ಈ ವರ್ಷ ಮಗು ಮೇಲೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಮಗು ಮೇಲೆ ತುಂಬ ದೊಡ್ಡ ನಂಬಿಕೆ ಇಟ್ಟು ಬಹು ದೊಡ್ಡ ಡಿಪಾರ್ಟ್ಮೆಂಟೇ ಮಗ್ಗಲು ಬಂದಿದೆ. ಅದರಲ್ಲಿ ಸುಮಾರು ಮೂವತ್ತೆಂಟು ಸಾವಿರ ಸ್ಕೂಲ್ಗಳು ಬರ್ತವೆ. ಮ ಅದರಿಂದ ಮಕ್ಕಳು ಮುಂದಿನ ನಮ್ಮ ಪ್ರಜೆಗಳು, ಅವರಿಗೆಲ್ಲ ಏನು ಬೇಕು ಅದು ಮಧ್ಯಾಹ್ನದ ಊಟ, ಪೌಷ್ಟಿಕಾಂಶದ ಕೊರತೆ ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಮೊಟ್ಟೆ ಇದ್ದದನ್ನು ಎರಡು ಕೊಡ್ತಾ ಇದ್ದಾರೆ, ಹಾಲು ಕೊಡ್ತಾರೆ. ಅದನ್ನು ನಮ್ಮ ಶಕ್ತಿಧಾಮ ಮಕ್ಕಳಿಗೂ ಕೂಡ ನಾವು.
ನಮಸ್ಕಾರ. ಇವತ್ತು ನಾವೇನು ನಿಮ್ಮ ಮುಂದೆ ಬಂದು ಆ, ಒಂದು ನನ್ನ ಹೆಂಡತಿಯ ಪರವಾಗಿ ನಿಮ್ಮ ಮುಂದೆ ಬಂದು ಮತಯಾಚನೆ ಮಾಡ್ತಾ ಇದ್ವಿ. ಆ, ಏನಂದ್ರೆ ಇವಾಗ ನೀವೆಲ್ಲರೂ ಹೆಂಗಸರು, ಯಾಕಂದ್ರೆ ಒಂದು ಹೆಣ್ಮಗಳು ಬಂದ್ರೆ ಯಾವ ರೀತಿ ನಡೆಸ್ಬೋದು ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ನೀವೆಲ್ಲ ಸಂಸಾರನ ನೋಡ್ಕೊಂಡವರು. ಇಲ್ಲಿ ಎಷ್ಟೋ ಜನಕ್ಕೆ ಎಷ್ಟೋ ವರ್ಷ ಆಗಿರುತ್ತೆ ಮದುವೆ ಆಗಿ, ಅವ್ರ ಫ್ಯಾಮಿಲಿ ನೋಡ್ಕೊಂಡಿರ್ತಾರೆ. ಅದೇ ರೀತಿ ಗೀತಾ ಒಂದು ಮಗಳಾಗಿ ಹೆಂಡತಿಯಾಗಿ, ಸೊಸೆಯಾಗಿ, ತಾಯಿಯಾಗಿ, ಅತ್ತೆಯಾಗಿ ಸಾಕಷ್ಟು ಒಂದು, ಒಂದು ಕೆಲಸನ ಮಾಡಿ ಮಾಡ್ತಾರೆ. ಇವತ್ತು ಶಕ್ತಿಧಾಮ ಅನ್ನೋ ಒಂದು ಸಂಸ್ಥೆ ನಡ್ಕೊಂಡು ಬರ್ತಾ ಇದ್ದಾರೆ. ಆ, ಅದರಲ್ಲೇ ಗೊತ್ತಾಗುತ್ತೆ ಎಕ್ಸ್ಪೀರಿಯನ್ಸ್ ಏನ್ ಬೇಕು ಅಂತ. ಒಂದು ಹೆಣ್ಣಿಗೆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸೊ ತಾವೆಲ್ಲರೂ ಹೆಣ್ಮಕ್ಳನ್ನ ಆ, ಗೆಲ್ಸ್ಬೇಕಂದ್ರೆ ಹೆಣ್ಣ ಶಕ್ತಿ ಮೈನ್ ಇಂಪಾರ್ಟೆಂಟ್. ನೀವೆಲ್ಲರೂ ನಿಮ್ಗೆ ಒಡ ಹುಟ್ಟಿದವರು, ನಿಮ್ ಸ್ನೇಹಿತೆಯರು ಅಂತ ಅನ್ಕೊಂಡು ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಆ, ಆ, ಮ-, ಎಲ್ರಿಗೂ ಅಷ್ಟೇ, ಒಂದು ಹೆಂಗಸ್ರಿಗೆ ಮಾತ್ರ ಅಲ್ಲ ಗಂಡಸ್ರಿಗೂ ಅಷ್ಟೇ, ಒಂದು ಹೆಣ್ಮಕ್ಳನ್ನ ಗೆಲ್ಲಿಸ್ತು ಅಂತ ಒಂದು ಹೆಗ್ಗಳಿಕೆ ನಿಮ್ಗಿರುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಗೆಲ್ಸ್ತೀರಾ, ಎಲ್ಲರಿಗೂ ಅವಕಾಶ ಕೊಡ್ತೀರಾ. ಒಂದು ಅವಕಾಶ ಒಂದು ಹೆಣ್ಮಕ್ಳು ಕೊಟ್ರೆ ನಾವು ಗೆಲ್ತಪ್ಪ, ಅವ್ರನ್ನ ಗೆಲ್ಸಿ ಮುಂದೆ ಕಳ್ಸಿದ್ವಪ್ಪ ಅಂತ ಒಂದು ಹೆಗ್ಗಳಿಕೆ ನಿಮಗ್ ಬರ್ತೆ ಹೊರತು ನಮಗಲ್ಲ. ನಾವು ಸೇವೆ ಮಾಡಕ್ ಬಂದವರು, ಇಲ್ಲದೇನೋ ಬೇರೆ ಸೇವೆ ಮಾಡ್ತೀವಿ, ಆದ್ರೂ ಇಲ್ಲ ಅಂತ ಬಂದಾಗ ಇನ್ನೂ ಜಾಸ್ತಿ ಸೇವೆ ಮಾಡ್ಬೋದು. ಯಾಕಂದ್ರೆ ನಮಗೆ, ಆ, ಬೇರೆ ಅವಶ್ಯಕತೆ ಏನಿಲ್ಲ, ಆಲ್ರೆಡಿ ನಮ್ಗೆ ಕೊಟ್ಟಿದ್ದೀರಾ. ಬಟ್ ಇದೇನಂದ್ರೆ ಅವರು ನಾವು ಶಕ್ತಿಧಾಮ ಅಂತ ಒಂದು ಸಂಸ್ಥೆ ನಡೆಸ್ತಾ ಇದ್ವಿ. ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಅವರು ಆ ಹೆಣ್ಮಕ್ಳನ್ನ ಒಳ್ಳೆ ರೀತಿಯಲ್ಲಿ ನೆಲೆ ಸೇರಿಸ್ಬೇಕನ್ನೋ ಒಂದು ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದು ಒಂದು, ಒಂದು ಅವಕಾಶ ಬಂದಾಗ ಇನ್ನೂ ದೊಡ್ಡ ಸ್ಪ್ಯಾನಲ್ಲಿ ನಿಮ್ಮ ಕ್ಷೇತ್ರಕ್ಕೆ, ಶಿವಮೊಗ್ಗ, ಆ, ಬೈಂದೂರು ಕ್ಷೇತ್ರಕ್ಕೆ ಬಹಳ ಕೆಲಸ ಮಾಡ್ಬೋದು. ಇಲ್ಲಿ ಹೆಣ್ಮಕ್ಳು ಧ್ವನಿಯಾಗಿ ನಿಂತ್ಕೋಬೋದು, ನಿಮ್ಮೆಲ್ರಿಗೂ ರೈತರು ಇರ್ಬೋದು, ಎಲ್ಲರ ಪರವಾಗಿ ಅವ್ರು ಹೋರಾಡ್ಬೋದು ಅನ್ನೋ ಒಂದು, ಆ, ಶಕ್ತಿ ದೇವ್ರು ಕೊಟ್ಟಿದ್ದಾನೆ ಅವ್ರಿಗೆ. ಒಂದು ಅವಕಾಶ ಕೊಡಿ, ಒಂದೇ ಒಂದು ಅವಕಾಶ ಕೊಡಿ, ಅದ್ರಲ್ಲಿ ನಾನ್ ಗ್ಯಾರಂಟಿ ಹೇಳ್ತೀನಿ ಅವ್ರು ಖಂಡಿತ ಕೆಲಸ ಮಾಡ್ತಾರೆ. ನೀವೆಲ್ಲರೂ ಅವ್ರನ್ನ ಒಳ್ಳೆ ವೋಟ್ ಮಾಡಿ ಒಳ್ಳೆ ಆಶೀರ್ವಾದ ಎಲ್ರಿಗೂ ನಿಮ್ ಬ್ಲೆಸ್ಸಿಂಗ್ಸ್, ಯಾಕಂದ್ರೆ ನಿಮ್ ಬ್ಲೆಸ್ಸಿಂಗ್ಸ್ ಮುಖ್ಯ ಎಲ್ರಿಗೂ. ನಾವೆಲ್ಲರೂ ಇಷ್ಟು ದೊಡ್ಡ ಮಟ್ಟಿಗೆ ಅಪ್ಪಾಜಿಯಿಂದ ಹಿಡಿದು ಯಾರೋ ದೊಡ್ಡ ಸ್ಟಾರ್ ಆಗ್ಬೇಕು ಅಂತ ನಿಮ್ಗಳ ಪ್ರೀತಿ, ವಿಶ್ವಾಸ, ಒಂದು ಆಶೀರ್ವಾದನೇ ಇವತ್ತು ನಮ್ಮ ಫ್ಯಾಮಿಲಿಗೆ ಇಷ್ಟು ಮಟ್ಟಿಗೆ ಗೌರವ ಸಿಕ್ಕಿರೋದು, ಅವ್ರ ಫ್ಯಾಮಿಲಿಗೆ ಗೌರವ ಸಿಕ್ಕಿರೋದು. ಇವತ್ತು ನೀವು ನಿಮ್ಮ ಆಶೀರ್ವಾದ ಅವ್ರು ಕೊಟ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೀತಕ್ಕ ಅವರನ್ನು ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದೆ. ಗೀತಕ್ಕ ಅವರು ಸಾತ್ವಿಕರು, ಧರ್ಮನಿಷ್ಠರು, ಪ್ರಾಮಾಣಿಕರು, ಬಡವರ ಬಗ್ಗೆ ಚಿಂತನೆ ಇರುವವರು, ಹಿಂದುಳಿದ ವರ್ಗದ ನಾಯಕಿಯು ಆಗಿರುವ ಗೀತಾ ಶಿವರಾಜ್ ಕುಮಾರ್ ಈ ಸಲ ಶಿವಮೊಗ್ಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದಾರೆ. ನಾನು ನಿಮ್ಮೆಲ್ಲರಿಗೂ ಎರಡೂ ಕೈ ಮುಗಿದು ಹೇಳ್ತೇನೆ, ಬಿಜೆಪಿ ಅಂದ್ರೆ ದೊಡ್ಡವರ ಪಕ್ಷ, ಇದು ನನ್ನ ಅನುಭವ. ಕಾಂಗ್ರೆಸ್ ಅಂದ್ರೆ ಬಡವರ, ಹಿಂದುಳಿದ ವರ್ಗದವರ, ಸಮಾಜದ ಕಟ್ಟ ಕಡೆಯ ಜನರ ಚಿಂತನೆ ಇರುವಂತಹ ಪಕ್ಷವೇ ಕಾಂಗ್ರೆಸ್. ಈ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಅಮೂಲ್ಯವಾದ ಬಂಗಾರಪ್ಪನವರ ಸುಪುತ್ರಿ. ಬಂಗಾರಪ್ಪನವರಂತ ಒಬ್ಬ ಮುಖ್ಯಮಂತ್ರಿಯನ್ನು ನಾನು ಕರ್ನಾಟಕದಲ್ಲಿ ನೋಡಲಿಲ್ಲ. ಬಂಗಾರಪ್ಪನವರು ಧೀಮಂತ ನಾಯಕ. ಈ ನೀವೆಲ್ಲ ಪಂಪ್ ಸೆಟ್ ಇದ್ರೆ ಅದಕ್ಕೆ ಕರೆಂಟು ಇಲ್ಲದೇ ಇರುವಂತ ಮಾಡಿದಂಥ ಕೆಲಸ ಬಂಗಾರಪ್ಪನವರೇ ಮಾಡಿದ್ದು. ಅಕ್ರಮ ಸಕ್ರಮ ಮಾಡಿದವರು ಬಂಗಾರಪ್ಪನವರೇ. ಹಾಗೆ ಪ್ರತಿಯೊಂದು ಬಂಗಾರಪ್ಪನವರಿಂದ ಆಗಿದ್ದು. ಇವತ್ತು ನಮ್ಮ ಕೊಲ್ಲೂರಿನಲ್ಲಿ ಡೈನಿಂಗ್ ಹಾಲ್ ಈಗಾಗಲೇ ಭಾವ ಹೇಳಿದರು, ಆ ಡೈನಿಂಗ್ ಹಾಲನ್ನು ಉದ್ಘಾಟನೆ ಮಾಡಿ ಪಾಪದವರಿಗೆ ಮಧ್ಯಾಹ್ನ ಊಟ ಕೊಡುವಂಥ ಕೆಲಸ ಬಂಗಾರಪ್ಪನವರಿಂದ ಆಗಿದೆ ಅಂತ ಹೇಳಲಿಕ್ಕೂ ನನಗೆ ಸಂತೋಷ ಆಗುತ್ತೆ. ಹಾಗೆ ಸರ್ಕಾರ ಈಗಾಗಲೇ ಕೇಂದ್ರ ಸರ್ಕಾರ ಹೇಳ್ತದೆ, ಈ ಗ್ಯಾರಂಟಿ ಸರ್ಕಾರವನ್ನು ದಿವಾಳಿಯತ್ತ ಕರೆದುಕೊಂಡು ಹೋಗ್ತದೆ ಎನ್ನುವ ಮಾತನ್ನು ಹೇಳ್ತಾರೆ. ಸರ್ಕಾರ ದಿವಾಳಿ ಇಲ್ಲ, ಬರೀ ಐದು ಕೋಟಿ ಜನರಿಗೆ ಐವತ್ತೇಳು ಲಕ್ಷ ಐವತ್ತೇಳು ಲಕ್ಷ ಕೋಟಿ ಐವತ್ತೇಳು ಲಕ್ಷ ಕೋಟಿ ರೂಪಾಯಿಯನ್ನು ಸಾಮಾನ್ಯ ಜನರಿಗೆ ಕೊಡುವಂಥ ಕೆಲಸ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಹನ್ನೊಂದು ದಶಕೋಟಿ ಹಣವನ್ನು ಇಪ್ಪತ್ತ ಏಳು ಕಂಪನಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ. ಇದು ಐದು ಐವತ್ತು ಐದು ಕೋಟಿ ಜನ ಐವತ್ತು ಐವತ್ತೊಂದು ಐವತ್ಮೂರು ಕೋಟಿ ರೂಪಾಯಿ. ಇದು ಇಪ್ಪತ್ತೇಳು ಜನರಿಗೆ ಹನ್ನೊಂದು ದಶಕೋಟಿ ಮನ್ನಾ ಮಾಡಿದರು. ಇದು ದೊಡ್ಡವರಿಗೆ. ಇದು ಇದೆಲ್ಲ ಆದರೆ ಸರ್ಕಾರ ಏನು ಹೇಳಬೇಕಾಗುತ್ತೆ? ಈ ರೀತಿಯ ಒಂದು ಭಾವನೆಯನ್ನು ಸರ್ಕಾರ ಹೇಳ್ತಾ ಇದೆ. ಆದ್ದರಿಂದ ನಿಮ್ಗೆಲ್ಲರಿಗೂ ಎರಡೂ ಕೈ ಮುಗಿದು ಕೇಳ್ತೇನೆ, ಗೀತಕ್ಕನಿಗೆ ಓಟ್ ಕೊಡಿ, ಅವರು ನೀವು ಹೇಳಿದ ಹಾಗೆ ಮಾಡಲಿಕ್ಕೆ ತಯಾರಿದ್ದಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮುಖ್ಯಮಂತ್ರಿ ಆಗಿರತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರು ಈ ತೃತೀಯ ಲಿಂಗಿಯವರಿಗೆ ವಿಶೇಷವಾದಂತಹ ಸವಲತ್ತುಗಳನ್ನ ಕೊಡಿಸಿ ಅವರನ್ನ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರತಕ್ಕಂತಹ ವ್ಯವಸ್ಥೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಅವರ ಗೆಲುವಿನಲ್ಲಿ ಮಂಗಳಮುಖಿಯರ ಅದೇ ಹಾಗೆ ತೃತೀಯ ಲಿಂಗಿಗಳ ಪಾತ್ರ ಕೂಡ ಪ್ರಮುಖವಾದದ್ದು. ಹಾಗಾಗಿ ಅವರ ಆಶೀರ್ವಾದ ಮೂಲಕ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಭವಿಷ್ಯದ ಲೋಕಸಭಾ ಅಭ್ಯರ್ಥಿಯಾಗಿ, ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆ- ಆಗಲಿಕ್ಕಿದ್ದಾರೆ. ಇವರನ್ನ ಸಂಪೂರ್ಣವಾಗಿ ಆಶಿಸುವಂತಹ ತೃತೀಯ ಲಿಂಗಿಯರಿಗೆ ಧನ್ಯವಾದ ಹೇಳ್ತಾ ಇದ್ದೇವೆ.